ತಂಗಿ ಇಂದ್ರ,
ಯಾಕನ್ನ ಇಷ್ಟು ಲೇಟು?
ಒಂದು ಮುಖ್ಯವಾದ ಕೆಲಸ ಇತ್ತಮ್ಮ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ತಂಗಿ, ಅಲ್ಲಿರುವ ಸೂಟ್ಕೇಸನ್ನು ಒಳಗಡೆ ಇಡಮ್ಮ, ಭದ್ರವಾಗಿ ಬಾಗಿಲಕ್ಕಿಕೊಂಡು ಮಲ್ಕೋ.
ಹಾಂ ಆಯ್ತು ಆಯ್ತು
ನಾನು ಸ್ವಲ್ಪ ಬಿಸ್ನೆಸ್ ವ್ಯವಹಾರಕ್ಕಾಗಿ ಹೊರಗಡೆ ಹೋಗಿ ಬರ್ತೇನೆ.
ಆಯ್ತಣ್ಣ, ಆದಷ್ಟು ಬೇಗ ಬಂದ್ಬಿಡಣ. ಬಾಯ್ ಅಣ್ಣ.
ಸರಿ.
ಇಂದೇಕು ನಿದ್ದೆನೇ ಬರ್ತಾ ಇಲ್ಲ. ಮೇಲೆ ಮಲಗಿದ್ರು ನಿದ್ದೆ ಬರ್ತಲ್ಲ, ಕೆಳಗೆ ಮಲಗಿದ್ರು ನಿದ್ದೆ ಬರ್ತಲ್ಲ. ಕನಸಿನಲ್ಲಿ ಆ ಶಿವ ಬಂದು ನಾನು ಕಾಡ್ತಾ ಇದ್ದಾನೆ. ಏ ಶಿವು, ಎಲ್ಲರಿ Shivu, I love you Shivu, I love you.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿಯೋ.
ಏ ಶಿವು, ಕನಸಿನಲ್ಲಿ ಬಂದು ಕಾಡ್ತಾ ಇದೆಯಾ? ಯೋ ನಾಟೀರ್ನ ಇವತ್ತು ಮಾಡ್ತೀನಿ.
ನಾನು ಮಾಡುತ್ತಿರುವ ಪ್ರತಿಯೊಂದು ಕೆಲಸಕ್ಕೆ ಕ್ಷಣ ಕ್ಷಣಕ್ಕೂ ನನ್ನ ಕೆನಕಲ ಬರ್ತಿದ್ದಾನಲ್ಲ ಆ ನನ್ನ ಕೊಡುವೈರಿ ನರಹಂತಕ. ನರಹಂತಕ, ನಿನ್ನ ಕೊಬ್ಬಿದ ದೇಹಕ್ಕೆ ಬೆಂಕಿಟ್ಟು ಸುಡುವರಿಗೆ ಸಮಾಧಾನ ಇಲ್ಲ ಈ ಕಾರ್ತಿಕನ ಮನಸ್ಸಿಗೆ. ಅಂತೆ ನಿನ್ನ ಪ್ರೀತಿಸುವಂತೆ ನಟನೆ ಮಾಡಿ ನಿನ್ನ ಸರ್ವ ಆಸ್ತಿಯನ್ನು ಮಣ್ಣು ಪಾಲು ಮಾಡಿ ಪ್ರಚಂಡಿ ಚಾಮುಂಡಿಯಾಗಿ ಬರುತ್ತಿದ್ದಾಳೆ. ಸತ್ತು ಹೋದ ನನ್ನ ದೊಡ್ಡಪ್ಪನಾದ ಕೆ ಕೆ ಪ್ರಸಾದನ ಅಕ್ಕನ ಮಗಳು ಪ್ರಶಾಂತೆ. ಆ ಪ್ರಶಾಂತಿ ಕೈಯಿಂದಲೇ ನಿನ್ನನ್ನು ಬೀದಿ ಪಾಲು ಮಾಡಿ ನನ್ನೆಲ್ಲ ಸೇಡು ತೀರಿಸಿಕೊಳ್ಳಲಿದ್ದಾರೆ. ನನ್ನ ಹೆಸರು ಕ್ರಾಂತಿಗಿಡಿ ಕಾರ್ತಿಕನೇ ಅಲ್ಲ. ಬಿ ಕೇರ್ಫುಲ್ ಮಗನೇ, ಬರುತ್ತೇನೆ. ಹೇ ಹೇ ಹೇ.
ನನ್ನ ಮಾವ ಕಾರ್ತಿಕ ಹೇಳಿದಂತೆ ಉಪಾಯವಾಗಿ ಛಲ ಸಾಧಿಸಲೇಬೇಕು ನಾನಿದನ್ನು. ಹಲೋ ಮಿಸ್ಟರ್, ನಿಲ್ಲಿ.
ಯಾರು ಯಾರು? ನಾನು ಒಬ್ಬ ಮನುಷ್ಯ.
ಮನುಷ್ಯನೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನಿಮ್ಮ ಹೆಸರೇನು?
ನನ್ನ ಹೆಸರು ಪ್ರಶಾಂತಿ ಅಂತ. ಅಂದ ಹಾಗೆ ಇಲ್ಲಿ ಊರಿನ ಗಣ್ಯ ವ್ಯಕ್ತಿ ಮನೆ ಯಾವುದು ಅಂತ?
ಯಾವ ಗಣ್ಯ ವ್ಯಕ್ತಿ?
ಅದೇ ನರಹಂತಕ ಅಂತ ಇದ್ದಾರಲ್ಲ, ಆ ಅವರ ಮನೆ.
ಓಹೋ, ಅವರ ಮನೆನಾ? ಸ್ವಲ್ಪ ಹೀಗೆ ಮುಂದ್ಗಡೆ ಹೋಗಿ ಅಲ್ಲಿ ಬಲಗಡೆ ತಿರುಗಿ ನೋಡಿದರೆ ಕಾಣುವ ಮಹಡಿ ಮನೆ ಆ ನರಂತಕನ ಮನೆ.
ಸ್ವಲ್ಪ ಅಲ್ಲಿವರೆಗೆ ಬಂದು ಆ ಮನೆಯನ್ನು ತೋರಿಸ್ತಾ ಇದ್ದೀರಾ ತಾವು?
ಕ್ಷಮಿಸಿ ಮೇಡಮ್, ನಾನು ಬರೋದಿಲ್ಲ.
ಯಾಕೆ? ಬೇಕಿದ್ರೆ ನಿನಗೆ ಕೂಲಿ ಕೊಡ್ತಾ ಇದ್ದೇನೆ.
ಮೇಡಮ್, ಇನ್ನೊಂದು ಸಾರಿ ಕೂಲಿ ಗೀಲಿ ಅಂತ ಏನಾದರೂ ಮಾತನಾಡಿದರೆ ಸರಿ ಇರುವುದಿಲ್ಲ.
ಯಾಕೆ? ನೀನು ಕೂಲಿಯವನಲ್ವಾ?
ಮುಚ್ಚು ಬಾಯ, ಕಂಡವರು ಕೊಡುವ ಹಣಕ್ಕೆ ಕೈ ಒಡ್ಡೆ. ನೀನು ಹೇಳಿದಂತೆ ಕೇಳುವನಲ್ಲ ಈ ಮನುಷ್ಯ.
ಛೇ, ಎದೆ ಸಿಳಿದ್ರೆ ಮೂರಕ್ಷರವಿಲ್ಲ, ಎಷ್ಟೊಂದು ಕೊಬ್ಬಿನಿಂದ ಮಾತನಾಡ್ತಾ ಇದೆಯೋ ಬಡವ.
ಲೇ ಎಣ್ಣೆ, ಊರಿಗೆ ಹೊಸ ಬಳೆಯಿಂದ ಅಂದಿನಿಂದ ಇಂದಿನವರೆಗೆ ಮರ್ಯಾದೆ ಕೊಟ್ಟು ಮಾತನಾಡಿದ್ದೇನೆ. ಇನ್ನೊಂದು ಸಾರಿ ಬಡವ ಅಂತ ಏನಾದರೂ ಕೂಗಿದರೆ ನಿನ್ನ ಏನ್ ಮಾಡುತ್ತೇನೆ ನನಗೆ ಗೊತ್ತಿಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಏಯ್, ಎಷ್ಟೊಂದು ಸೊಕ್ಕಿನಿಂದ ಮಾತನಾಡ್ತಾ ಇದೆಯಾ ನೀ ನನಗೆ? ಇಲ್ಲಿ ನಡೆದ ವಿಷಯವನ್ನು ಆ ನನ್ನ ನರಂತಕನಿಗೆ ಹೇಳಿ ಈ ನಿನ್ನ ಮೈ ಚರ್ಮವನ್ನು ಸುಲಿಸಲಿಲ್ಲ, ನನ್ನ ಹೆಸರು ಪ್ರಶಾಂತಿನೇ ಅಲ್ಲ.
ನರಂತಕನಿಗಷ್ಟ ಅಲ್ಲ, ಅವರಪ್ಪನಿಗೆ ಹೇಳಿದ್ರು ಎದುರುವ ಹೇಳಿ ಕುಲ ನನ್ನದಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ನಿನ್ನ ಮೈ ಚರ್ಮ ಸುಲಿಬೇಕಾಗುತ್ತದೆ. ಎಚ್ಚರ.
ಏ ಸಾಗರ್, ನನಗೆ ಅವಮಾನ ಮಾಡಿದ ನಿನ್ನನ್ನು ಹಾಗೆ ಸುಮ್ಮನೆ ಬಿಡುವುದಿಲ್ಲ. ನಿನಗೊಂದು ಗತಿ ಕಾಣಿಸೇ ಕಾಣಿಸುತ್ತೇನೆ, ನೋಡ್ತಾ ಇರು.
ಈ ಜಂಬದ ರಾಣಿ ಪ್ರಶಾಂತಿ ಯಾರಿರಬಹುದು? ಆ ನರಂತಕನ ಮನೆಗೆ ಯಾಕೆ ಬಂದಿರಬಹುದು? ಹಾ, ಹೋಗ್ಲಿ ಬಿಡಿ, ಪರರವರ ಮನೆ ವಿಷಯ ನಮ್ಗೆ ಏಕೆ ಬೇಕು?
ಅಬ್ಬಾ, ಅಂತೂ ಇಂತೂ ಹೇಗಾದ್ರೂ ಮಾಡಿ ಈ ನರಹಂತಕನ ಮನೆ ಸೇರಿಕೊಂಡೆ. ಹೇಗಾದ್ರೂ ಮಾಡಿ ಈ ನರಹಂತಕನ ಯಾವ ಕೃತಿ ಮಾಡ್ತಾ ಇದ್ದಾನಂತ ನಾನು ಕಂಡು ಹಿಡಿಯಲೇಬೇಕು. ಇವಾಗ
ನಿಲ್ಲು ಪ್ರಶಾಂತಿ. ಎಲ್ಲಿಗೆ ಹೊರಟಿರುವ ಪ್ರಶಾಂತಿ?
ನಾನು ಎಲ್ಲಿಗಾದ್ರೂ ಹೊರಡುತ್ತೇನೆ, ಅದನ್ನೆಲ್ಲ ತೆಗೆದುಕೊಂಡು ನೀವೇನ್ ಮಾಡ್ತಾ ಇದ್ದೀರಾ?
ನೀವ್ಯಾರೆಂದು ಕೇಳಿದ ಕುನ್ನಿಗಳಿಗೆ ನಾನ್ಯಾರೆಂದು ತೋರಿಸುವ ಕನ್ನಡದ ಕುವರ ಗಂಡುಗಲಿನಾಗ.
ಓಹೋ, ನೀನೇನಾ ನಾಗ? ಅಂಡರ್ ವರ್ಲ್ಡ್ ನಾಗ ಅಂದ್ರ ನೀನೇ ತಾನೇ? ನೋಡು, ನಿಮ್ಮ ಬಗ್ಗೆ ಬಹಳ ಬಹಳ ಕೇಳಿದ್ದೆ, ಅದನ್ನು ತಿಳಿದುಕೊಳ್ಳಬೇಕೆನ್ನುವ ಕುತೂಹಲವಾಗಿದೆ ನನಗಿವಾಗ.
ಪ್ರಶಾಂತಿ, ಈ ನಾಗನ ಮೊದಲನೇ ಅವತಾರ the Andaman and Nicobar out of country terrorist tiger Surya, the king of the king Jammu and Kashmir, ಭಯೋತ್ಪಾದಕ ಉಗ್ರ ನರಸಿಂಹ, ಬಾದಾಮಿ ಬೈಲಹೊಂಗಲ, ಸೌದತ್ತಿ ರಾಮದುರ್ಗ, ಗೋಕಾಕ್, ನವಲ್ಗುಂದ, ನರಗುಂದ ಈ ಎಲ್ಲ ತಾಲೂಕುಗಳಲ್ಲಿರುವ ಹಳ್ಳಿಗಳ ಕಲಾವಿದರ ಒತ್ತಾಯದ ಮೇರೆಗೆ ಹುಲಿ, ಸಿಂಹ, ಚಿರತೆ ಬೇಡವೆಂದು ಕೆಂಗೆಟ್ಟು ಬಂದಿದ್ದೇನೆ ಈಗ ಸಿಡಿದೆದ್ದ ಶಿವನಾಗನಾಗಿ.
ಹಾಗಾದ್ರೆ ಈಗ ನಿಮ್ಮ ಮುಂದೆ ಅವತಾರ ಯಾವುದು ಅಂತ?
ಪ್ರಶಾಂತಿ, ಈ ನಾಗನ ಮುಂದಿನ ಅವತಾರವನ್ನು ತಿಳಿದುಕೊಳ್ಳಬೇಕೆಂಬ ಕುತೂಹಲವೇ ನಿನಗೆ?
ಹಾ, ಈ ಕುತೂಹಲವಷ್ಟೇ ಅಲ್ಲ, ಈ ರಂಗಭೂಮಿ ಮೇಲೆ ಎಷ್ಟು ಜನರಿದ್ದಾರೋ ಅವರು ಕುತೂಹಲವನ್ನು ತಿಳಿದುಕೊಳ್ಳಬೇಕೆನ್ನುವ ಆಸೆ.
ಆಗಿದ್ದರೆ ಕೇಳು ಪ್ರಶಾಂತಿ, ರೈತನ ರಕ್ತ ಕಣ್ಣೀರಾಗಬೇಕೆಂಬ ಆಸೆ ನನಗಿದೆ. ಆದರೆ ರೈತನ ರಕ್ತ ಕಣ್ಣೀರಾಗುತ್ತೇನೋ, ಹುಲಿ ಎಬ್ಬಿಸಿದ ಹೆಬ್ಬುಲಿ ಆಗುತ್ತೇನೋ, ಇನ್ನು ಕೆಲವು ದಿನಗಳು ಕಳೆದರೆ ಮಾತ್ರ ಗೊತ್ತಾಗುತ್ತದೆ.
ಓಹೋ, ಇವು ನಾಡುವ ಒಂದೊಂದು ಮಾತುಗಳನ್ನು ಕೇಳ್ತಾ ಇದ್ದರೆ ಇವನನ್ನು ಹೇಗಾದರೂ ಮಾಡಿ ನಾನು ಲವ್ ಮಾಡಿ ನಾಟಕ ಮಾಡಲೇಬೇಕು ಇವರ ಜೊತೆ ನಾನು.
ಯಾಕೆ ಪ್ರಶಾಂತಿ, ಹುಲಿ ಎಂಬ ಶಬ್ದ ಕೇಳಿ ಕೇಳಿ ನಿನ್ನ ತಲೆ ಕೆಟ್ಟು ಹೋಯಿತೆ? ತಲೆ ಕೆಡಿಸಿಕೊಳ್ಳಬೇಡ ಪ್ರಶಾಂತಿ. ಹುಲಿ ಎನ್ನುವ ಶಬ್ದದಲ್ಲಿರುವ ಮಜಾ ಮತ್ಯಾವುದರಲ್ಲಿಲ್ಲ. ಹುಲಿ ಎಂದರೆ ಸಾಕು, ಇಲಿಗೂ ಸಹ ಹುಲಿಯ ಶಕ್ತಿ ಬರುತ್ತದೆ. ಕೈಲಾಗದ ಷಂಡ ಸಹ ಮಚ್ಚು ಹಿಡಿದೆದ್ದು ನಿಲ್ಲುತ್ತಾನೆ. ಸೊಕ್ಕಿದ ಶ್ರೀಮಂತರು ಎದೆ ಒಡೆದುಕೊಂಡು ಸಾಯುತ್ತಾರೆ.
ನಾಗ, ಹಾಗಿದ್ರೆ ನನ್ನನ್ನು ನೀನು ಮದುವೆ ಆಗ್ತಾ ಇದೆಯಾ ತಾನೇ?
ಮದುವೆ <laughs> ಮದುವೆಯಾಗಿ ಹೆಂಡತಿಯ ಜೊತೆಗೆ ಸುಖವಾಗಿ ಸಂಸಾರ ಮಾಡಬೇಕೆಂಬ ಆಸೆ ನನಗಿಲ್ಲ ಪ್ರಶಾಂತಿ. ನನಗಿರುವುದು ಒಂದೇ ಗುರಿ. ಆ ಗುರಿ ನನ್ನ ತಂದೆ ಚಂದ್ರಶೇಖರನಿಗೆ ಬಿಟ್ಟು ಮತ್ತಾರಿಗೂ ಗೊತ್ತಿಲ್ಲ. ಅದನ್ನು ತಿಳಿದುಕೊಳ್ಳುವ ಅವಶ್ಯಕತೆಯೂ ನಿನಗಿಲ್ಲ.
ನೋಡು ನಾಗ, ನೀವೇನೇ ಹೇಳಿ ಹೇಗಾದ್ರೂ ಮಾಡಿ ನೀವು ನನ್ನನ್ನು ಮದುವೆಯಾಗಿ ಲವ್ ಮಾಡ್ಲೇಬೇಕು ನೀನು ನನ್ನನ್ನು.
ಪ್ರಶಾಂತಿ, ದಿನಕ್ಕೊಂದು ಊರು ತಿರುಗಿ ಕ್ಷಣಕ್ಕೊಂದು ಕೊಲೆ ಮಾಡಿ ಮಚ್ಚು ಹಿಡಿದು ತಿರುಗುವ ಈ ನಾಗನನ್ನು ಮದುವೆಯಾಗಿ ನೀನೇನು ಸುಖ ಪಡುವ ಪ್ರಶಾಂತಿ? ಇದಕ್ಕೆ ಬೇರೆ ಯಾರನ್ನಾದರೂ ನೋಡಿಕೋ.
ಯಾಕೆ ಈ ಮಚ್ಚು ಹಿಡಿದು ತಿರುಗೋದನ್ನು ಬಿಟ್ಟು ಮತ್ಯಾವ ಬೇರೆ ಕೆಲಸ ನಿಮಗೆ ಬರೋದೇ ಇಲ್ವಾ?
ಯಾಕೆ ಬೇರೆ ಕೆಲಸ ಮಾಡೋದಕ್ಕೆ ಏನಾದ್ರೂ ನಿಮಗೆ ಅವಮಾನವಾಗ್ತಾ ಇದೆಯಾ ರಾಜ?
ಅವಮಾನವಲ್ಲ ಪ್ರಶಾಂತಿ, ನಿರುದ್ಯೋಗಿಯಾಗಿ ತಿರುಗುವ ಬುದ್ಧಿಗೇಡಿ ನಾನಲ್ಲ ಪ್ರಶಾಂತಿ. ಪೆನ್ನು ಹಿಡಿದರೆ ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕ, ಬಾರ್ಕೋಲ್ ಹಾಕಿದರೆ ಒಕ್ಕಲಿಗ, ಸಲಿಗೆ ಗುದ್ದಲಿ ಹಿಡಿದರೆ ಕೂಲಿಗ, ಕಂಬಳಿ ಹಾಕಿದರೆ ಕುರಿ ಕಾಯುವ, ಈ ಎಲ್ಲ ಕೆಲಸಗಳನ್ನು ಮಾಡಿ ಪೆನ್ನು ಹಿಡಿದನ್ನು ಬಿಟ್ಟು ಮಚ್ಚು ಮಚ್ಚು ಹಿಡಿದಿದ್ದೇನೆ ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ಪರಿಪಾಲನೆಗಾಗಿ.
ಹಾಗಿದ್ರೆ ಈ ಮಚ್ಚು ಹಿಡುವುದನ್ನು ಬಿಟ್ಟು ಬೇರೆ ಯಾವ ಕೆಲಸ ಬರುವುದಿಲ್ಲವೇ ರಾಜ ನಿಮಗೆ?
ಪ್ರಶಾಂತಿ, ಒಮ್ಮೆ ಮಚ್ಚು ಹಿಡಿದ ಈ ನಾಗ ಮತ್ತೆ ಮಚ್ಚು ಕೆಳಗಿಳಿಸಿದರೆ ನನಗಿಂತ ಸಣ್ಣ ಪುಟ್ಟ ರೌಡಿಗಳು ನನ್ನ ತಲೆಯನ್ನು ತೆಗೆದು ಅಂಡರ್ವರ್ಲ್ಡ್ ಅನ್ನಾಗಿ ಮೆರೆಯುತ್ತಾರೆ. ನಾನು ಪುಂಡನಾಗಿ ಮೆರೆಯುತ್ತೇನೆ ವಿನ ಸಣ್ಣನಾಗಿ ಸಾಯಲಾರೆ. ಈ ಎತ್ತಿದ ಮಚ್ಚನ್ನು ಕೆಳಗಿಳಿಸಲಾರೆ.
ಈ ರೌಡಿ ಜಂಪ್ ಬಿಡದೆ ಮತ್ತೆ ಅವ ನೀವು ನನ್ನನ್ನು ಮದುವೆಯಾಗಿ ಸುಖದಿಂದ ಒಂದಾಗಿರ್ಬೇಕೆನ್ನುವುದೇ ನನ್ನ ಆಸೆ. ಇಂದಿನಿಂದ ಈ ರೌಡಿ ಜಮ್ಮನ್ನು ಬಿಟ್ಟು ಬಿಡಿ ನೀವು.
ಏ ಪ್ರಶಾಂತಿ, ಹಣ ಆಸ್ತಿ ಅಂತಸ್ತು ಎಷ್ಟು ಬೇಕಾದ್ರೂ ಕೇಳು, ಕೊಟ್ಟು ಬಿಡುತ್ತೇನೆ. ಲವ್ ಗಿವ್ ಅಂತ ತಲೆ ಕೆಡಿಸಿದರೆ ನಿನ್ನನ್ನು ಸಹ ಮರ್ಡರ್ ಮಾಡಿಬಿಡುತ್ತೇನೆ.
ಮಚ್ಚು ತೋರಿಸಿದ್ರೆ ನನ್ನನ್ನು ಹೆದರುವಕ್ಕೆ ಎಂದಿಗೂ ಸಾಧ್ಯವಿಲ್ಲ ರಾಜ. ನೋಡಿ, ನಿಮ್ಮನ್ನೇ ಇಷ್ಟಪಟ್ಟು ಮದುವೆ ಆಗಬೇಕಂತ ನಿರ್ಧಾರ ಮಾಡಿದ್ದೀನಿ ನಾನು. ನೀವು ನನಗೆ ಯಾವ ಶಿಕ್ಷೆ ಕೊಟ್ಟರು ಆ ನಿರ್ಧಾರವನ್ನು ಬದಲಿಸಕ್ಕೆ ಸಾಧ್ಯವೇ ಇಲ್ಲ.
ಪ್ರಶಾಂತಿ, ಸುಖ ಸಿಕ್ಕ ಸಿಕ್ಕ ನಿನ್ನಂತ ಹೆಣ್ಣಿಗೆ ಸುಖ ಕೊಡಲು ನನ್ನೇನು ಕೋಣವೆಂದು ತಿಳಿದುಕೊಂಡಿರುವೆಯಾ? ನಿನ್ನನ್ನೇ ಮದುವೆಯಾಗುತ್ತೇನೆಂದು ಕಾರ್ತಿಕನ ಮನೆ ಸೇರಿ ಈ ನಾಗ ಕಂಡ ಕೂಡಲೇ ಲವ್ ಮಾಡುತ್ತೇನೆಂದು ಹೇಳುವ ಹುಚ್ಚು ಎಣ್ಣೆ. ಪ್ರಶಾಂತಿ, ನಿಜವಾಗಲಿ ನೀನು ನನ್ನನ್ನು ಲವ್ ಮಾಡುತ್ತೀಯಾ?
ಹಾ, ನಿಜವಾಗ್ಲೂ ನಾನು ನಿಮ್ಮನ್ನು ಇಷ್ಟಪಟ್ಟು ಮದುವೆ ಆಗ್ತಾ ಇದ್ದೇನೆ.
ಹಾಗಾದರೆ ಈ ನಾಗನನ್ನು ನೀನು ಮನಸಾರೆ ಪ್ರೀತಿಸುವುದಾದರೆ ಈ ಮಚ್ಚಿನಿಂದ ನಿನ್ನ ಕೈಯ ಮೇಲೆ ಬರೆದುಕೋ ನಾಗ ಎಂಬ ಎರಡು ಅಕ್ಷರವನ್ನು.
ಸರಿ, ಹಾಗಾದ್ರೆ ಕೊಡಿ, ಈಗಲೇ ನನ್ನ ಕೈ ಮೇಲೆ ಬರೆದುಕೊಳ್ಳುವೆ ನಾಗ ಎಂಬ ಹೆಸರನ್ನು.
ತೆಗೆದುಕೋ.
ನಾಗ, ನೋಡ್ತಾ ಇರು, ಈ ನಿನ್ನ ಹೆಸರು ಮಚ್ಚಿನಿಂದ ಹೇಗೆ ಬರೆದುಕೊಳ್ತಾ ಇದ್ದೀರಿ ಅಂತ.
I love you Prashanti, I love you.
I love you Naga, I love you.
ಹೋ ಪ್ರೀತಿ
ರವಿವರ್ಮನ.
ಹೇ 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 ಹಾ ಹಾ ರವಿವರ್ಮನ ಶ್ಯಾಮಲೆ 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 ಶ್ರೀಧರಗಿಳಿದ ಮೇನಕೆ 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 ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ರೀಧರಗಿಳಿದ ಮೇನಕೆ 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 ನನ್ನ ಮನದ ದೇವತೆ ನನ್ನ ಮನದ ದೇವತೆ ನನ್ನ ಮನದ ದೇವತೆ ನನ್ನ ಮನದ ದೇವತೆ ತಲ್ಲನ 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 ಇದು ಪ್ರೇಮಾಯಣ ಹೇ, ಹೇ, ಇದು ಪ್ರೇಮಾಯಣ ಇದು ಪ್ರೇಮಾಯಣ ಹೇ, ಹೇ, ಇದು ಪ್ರೇಮಾಯಣ.
ಏ ಕಾರ್ತಿಕ ನರಾಂತಕ,
ಏ ನರಾಂತಕ,
ನಮ್ಮ ಮನೆತನವನ್ನು ಒಡೆದು ಸಹೋದರನ್ನು ಅಗಲಿಸಿದ ಭ್ರಷ್ಟರೇ, ಮುಗಿದು ನಿಮ್ಮ ಆಯುಷ್ಯ.
ಮುಗಿತು ನಿಮ್ಮಿಬ್ಬರ ಕತೆ.